ನಾನು CM ಸರ್ಗೆ ಮನವಿ ಮಾಡ್ಕೊತೀನಿ. ಸುಮಾರು ನೀವು KPCL chairman ನೀವೇ ಇದ್ದೀರಾ ಸರ್, ಮತ್ತು ಇಂಧನ ಸಚಿವರು KJ George ಅವರು ಸರ್, ದಯವಿಟ್ಟು ನೀವು ಸಚಿವರು ಇದ್ದೀರಾ. KPCL Karnataka power corporation ಲಿಮಿಟೆಡಲ್ಲಿ ಸುಮಾರು 622 ಪೋಸ್ಟು, ಸುಮಾರು 2017 ರೆಕ್ರೂಟ್ಮೆಂಟು ಸುಮಾರು 8 ವರ್ಷ ಆಗಿದೆ. ನೀವು 622 AE ಮತ್ತು JEದು ಪೋಸ್ಟ್ ಇಲ್ಲಿವರೆಗೂ ರೆಕ್ರೂಟ್ಮೆಂಟ್ ಕಂಪ್ಲೀಟ್ ಮಾಡಿಲ್ಲ. ಸುಮಾರು 5 ತಿಂಗಳಿಂದ ಈ ಒಂದು ಆರ್ಡರ್ ಕಾಪಿ ಅಂದರೆ ಯಾವುದೇ ಬೆಳವಣಿಗೆ ಆಗಿಲ್ಲ. ಕೋರ್ಟು ಕಚೇರಿ ಎಂಬುದು ತುಂಬ ಡಿಲೇ ಮಾಡ್ತಾ ಇದ್ದೀರಾ. 5 ತಿಂಗಳಿಂದ ಸ್ಟೂಡೆಂಟ್ಸು ಪಾಪ ಬೇರೆ ಬೇರೆ ಕೆಲಸ ಎಲ್ಲ ಬಿಟ್ಟು ತುಂಬ ಬಡತನದಿಂದ ಇದ್ದಾರೆ. ಮತ್ತು ಅವರು ತುಂಬ ಡಿಪ್ರೆಷನ್ಗೆ ಹೋಗಿದೆ. ಅವ್ರ ಹೆಲ್ತ್ ಕಂಡೀಷನ್ ಇರ್ಬೋದು, ಮತ್ತು ವಯೋಮಿತಿ, ಅವರಿಗೆ ಬೇರೆ ಯಾವುದೇ ಎಕ್ಸಾಮ್ಸ್ ಬರೆಯೋಕ್ಕಾಗ್ತಾ ಇಲ್ಲ. ಇದೇ ಎಕ್ಸಾಮ್ಸಲ್ಲಿ ಪಾಸ್ ಆಗಿರೋರು ಸುಮಾರು ವರ್ಷಾನುಗಟ್ಲೆಯಿಂದ ಕಾಯ್ತಿದ್ದಾರೆ ಈ ಎಕ್ಸಾಮ್ಸ್ಗೋಸ್ಕರ 8 ವರ್ಷದಿಂದ. ದಯವಿಟ್ಟು ಅವರಿಗೆ ಆರ್ಡರ್ ಕಾಪಿ ಕೊಡಿ. ಇದ್ರ ಸಲುವಾಗಿ ನೀವು ಆರ್ಡರ್ ಕಾಪಿ ಕೊಡಿ ಅಂತ ಹೇಳ್ಬಿಟ್ಟು ನಾವು ಇದು ಸ್ವತಂತ್ರ ಉದ್ಯಾನವನದಲ್ಲಿ 6ನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಬೆಳಗ್ಗೆ 10 ಗಂಟೆಯಿಂದ ನಾವು ನಿಮ್ಮ ಹೋರಾಟ ಮಾಡ್ತಾ ಇದೀವಿ ಸರ್. ಶಾಂತಿಯುತವಾಗಿ ಹೋರಾಟ ಮಾಡ್ತಿದೀವಿ. ಈ ಒಂದು ಹೋರಾಟಕ್ಕಾದರೂ ನೀವು ಈ ಮನವಿಗೆ ಮತ್ತು ವಿದ್ಯಾರ್ಥಿಗಳಿಗೆ ದಯವಿಟ್ಟು ಅವರಿಗೆ ಆರ್ಡರ್ ಕಾಪಿ ಕೊಟ್ಟು ಈ ಒಂದು ರೆಕ್ರೂಟ್ಮೆಂಟು ಕಂಪ್ಲೀಟ್ ಮಾಡಿ ಅಂತ ಕೇಳ್ಕೊತಾ ಇದೀವಿ. ಮತ್ತು ಇಷ್ಟೇ ಇದೇ ಥರ ಡಿಲೇ ಹೋಗ್ತಾ ಹೋದರೆ ಮತ್ತು ಎಷ್ಟೋ ಜನ ವಿದ್ಯಾರ್ಥಿಗಳು ಕೋವಿಡಲ್ಲಿ ತೀರ್ಕೊಂಡ್ಬಿಟ್ಟಿದ್ದಾರೆ. ಅವರಿಗೆ ಆ ರೀತಿ ಇವರಿಗೆ ಪಾಪ ಆಗೋದು ಬೇಡ. ವಿದ್ಯಾರ್ಥಿಗಳು ತುಂಬ ಜನ, ತುಂಬ ಸ್ಟೂಡೆಂಟ್ಸು ಡಿಪ್ರೆಷನ್ಗೆ ಹೋಗಿದ್ದಾರೆ. ದಯವಿಟ್ಟು ಅರ್ಥ ಮಾಡಿಕೊಂಡು ಈ ಒಂದು ರೆಕ್ರೂಟ್ಮೆಂಟ್ ಬೇಗ ಕಂಪ್ಲೀಟ್ ಮಾಡಿ ಅಂತ ಈ ಒಂದು ಡೈರೆಕ್ಟರ್ HR ಇರ್ಬೋದು ಮತ್ತು KPCL MD ಅವರು ಇರ್ಬೋದು, ಅವ್ರಿಗೂ ನಾನು ಮನವಿ ಮಾಡ್ಕೊತೀನಿ. ಆದಷ್ಟು ಬೇಗ ಇವರಿಗೆ ಆರ್ಡರ್ ಕಾಪಿ ಕೊಡಿ ಅಂತ ಕೇಳ್ತೀನಿ. Thank you, ನಮಸ್ಕಾರ.